Audio Jungle.
ದಿನಾಂಕ ಮೂವತ್ತು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಸರ್ಕಾರಿ ಮಾದರಿ ಕೇಂದ್ರ ಶಾಲೆ ಕರೂರಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಮೇಡ್ಲೇರಿ ಹೋಬಳಿ ಘಟಕದ ಸರ್ವ ಜನಾಂಗದ ಶಾಂತಿಯ ತೋಟ ಎಂಬ ವಿನೂತನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಲಾಯಿತು. ಈ ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ಮೇಡ್ಲೇರಿ ಹೋಬಳಿ ಘಟಕದ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಡಾಕ್ಟರ್ ಕಾಂತೇಶ್ ಅಂಬಿಗೇರವರು ವಹಿಸಿಕೊಂಡಿದ್ದರು. ಸರ್ವ ಜನಾಂಗದ ಶಾಂತಿಯ ತೋಟ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಸರ್ಕಾರಿ ಮಾದರಿ ಕೇಂದ್ರ ಶಾಲೆ ಕರೂರಿನ ಪ್ರಧಾನ ಗುರುಗಳಾದ ಶ್ರೀ ವಿ ವಿ ಮಣ್ಬಸಣ್ಣರವರು ನೆರವೇರಿಸಿಕೊಟ್ಟರು. ಈ ಕಾರ್ಯಕ್ರಮ ಕುರಿತು ಸುದೀರ್ಘ ಉಪನ್ಯಾಸವನ್ನು ಸುಣಕಲ್ಬಿದಿರಿಯ ಪದವಿ ಕಾಲೇಜಿನ ಕನ್ನಡ ಉಪನ್ಯಾಸಕರಾದ ಡಾಕ್ಟರ್ ಹೊನ್ನಪ್ಪ ಹೊನ್ನಪ್ಪಳವರ್ ಅವರು ಕನ್ನಡ ನಾಡು ನುಡಿ ಕುರಿತಂತೆ ಸುದೀರ್ಘ ಉಪನ್ಯಾಸವನ್ನು ನೀಡಿದರು. ಶ್ರೀಯುತ ಆರ್ ಸಿ ಬಣಕಾರ ಗುರುಗಳು ಸರ್ವರನ್ನು ಸ್ವಾಗತಿಸಿದರೆ, ಕಾರ್ಯಕ್ರಮದ ನಿರೂಪಣೆಯನ್ನು ಶ್ರೀಮತಿ ಇಂದಿರಾ ಕೊಪ್ಪದವರು ನಡೆಸಿಕೊಟ್ಟರು. ನಾಡಗೀತೆ ಕಾರ್ಯಕ್ರಮವನ್ನು ಮೇಡ್ಲೇರಿ ಹುಬ್ಬಳ್ಳಿ ಘಟಕದ ಗೌರವ ಕಾರ್ಯದರ್ಶಿಗಳಾದ ಇಸ್ಮಾಯಿಲ್ ಐರ್ಣಿ ಗುರುಗಳು ನೆರವೇರಿಸಿಕೊಟ್ಟರು. ಶ್ರೀ ವಿಜಯನ ಕವಿರಾಜ ಮಾರ್ಗ ಕೃತಿಯ ಹಳೆಗನ್ನಡ ಪದ್ಯಗಳ ಕಂಠಪಾಠ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಈ ಸ್ಪರ್ಧೆಯಲ್ಲಿ ಕುಮಾರಿ ಜಯಲಕ್ಷ್ಮಿ ಕವಳಿಕಾಯಿ, ನಿಸರ್ಗ ಕನ್ನಪ್ಪಳವರ್, ಅಶ್ವಿನಿ ಸಂಕನಗೌಡ್ ಪ್ರಥಮ, ದ್ವಿತೀಯ, ತೃತೀಯ ಸ್ಥಾನಗಳನ್ನು ಪಡೆದುಕೊಂಡರೆ, ಇನ್ನುಳಿದ ಏಳು ವಿದ್ಯಾರ್ಥಿಗಳಿಗೆ ಸಮಾಧಾನಕರ ಬಹುಮಾನವನ್ನು ನೀಡಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಣೆಬೆನ್ನೂರು ತಾಲೂಕಾ ಘಟಕದ ಅಧ್ಯಕ್ಷರಾದ ಪ್ರಭಾಕರ್ ಸಿಗ್ಲಿಯವರು, ಕರೂರು ಗ್ರಾಮ ಘಟಕದ ಸದಸ್ಯರಾದ ಜಮಾಲ್ ಸಾಬ್ ತಾವರ್ಗೊಂದಿ, ಶಾಲಾ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀ ಹನುಮಂತಪ್ಪ ಕುರುಡಪ್ಪನವರ್, ಸುನೀಲ್ ಬೆಳ್ಳೋಡಿ, ಸಂಗೀತಾ ಗೌಡರ್, ರವಿ ಹರ್ನಗಿರಿ, ರೂಪಾ ಸಣ್ಬೊಮ್ಮಜಿ ಹಾಗೂ ಮಾಜಿ ಅಧ್ಯಕ್ಷರಾದ ಅಜ್ಜಪ್ಪ ಪಾಚ್ಪಾರೆ ಹಾಗೂ ಶಾಲೆಯ ಸಹ ಶಿಕ್ಷಕರಾದ ಕುಮಾರ್ ಆಸ್ಪಕ್ ಅಹಮದ್ ಆವನೂರ್, ರಾಣೆಬೆನ್ನೂರು ತಾಲೂಕಾ ಘಟಕದ ಗೌರವ ಕಾರ್ಯದರ್ಶಿಗಳಾದ ಶಾಲೆಯ ಶಿಕ್ಷಕರಾದ ಶ್ರೀಯುತ ಸಿ ವೈ ಮಡಿವಾಳ್ ಗುರುಗಳು ಹಾಗೂ ಮತ್ತಿತರರು ಭಾಗವಹಿಸಿದ್ದರು. ನಿರಂತರ ಸುದ್ದಿಗಳಿಗಾಗಿ ವೀಕ್ಷಿಸಿ ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ.
ದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರವತರಿಸಿ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ ಜನನಿಗೆ.
ಪೂರ್ವಕವಾಗಿ ಸ್ವಾಗತ ನೀಡಿರ್ತಕ್ಕಂಥ ಆರ್ ಸಿ ಬಣಕಾರ್ ಗುರುಗಳಿಗೂ ಕೂಡ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ಹಸಿರೇ ಉಸಿರು, ಕನ್ನಡವೇ ಉಸಿರು ಎಂಬ ಆಶಯದೊಂದಿಗೆ ಈ ಕಾರ್ಯಕ್ರಮವನ್ನ ಚಾಲನೆ ನೀಡಬೇಕಾಗಿ ನಮ್ಮ ಶಾಲೆಯ ಪ್ರಧಾನ ಗುರುಗಳಾಗಿರ್ತಕ್ಕಂಥ ವಿ ವಿ ಮಣ್ಣಬಸಣ್ಣ ಸರ್ ಅಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಅಬ್ಬಿ, ನಾ ಇದ್ರ ಫೋಟೋ ನೋಡಿ ಬಾಬೆ.
ಸಸಿಗೆ ನೀರೆರೆಯುವ ಮೂಲಕ ನಮಗೆ ಹಸಿರು ಉಸಿರಾಗುವ ಹಾಗೆ ಕನ್ನಡವು ಉಸಿರಾಗಲಿ ಎಂಬ ಆಶಯದೊಂದಿಗೆ ಈ
ಸಹೋದ್ಯೋಗಿ ಬಂಧುಗಳೇ, ಮುದ್ದು ಮಕ್ಕಳೇ, ತಮಗೆಲ್ಲ ಇವತ್ತೇನು ಹೊಸ ಕಾರ್ಯಕ್ರಮ ಅಂತ ಅನಿಸ್ತಾ ಇದೆ. ನಾವು ಪ್ರತಿನಿತ್ಯನೂ ಆ ಕಾರ್ಯಕ್ರಮ ಈ ಕಾರ್ಯಕ್ರಮ ಅಂತ ಮಾಡ್ತಾನೆ ಇರ್ತೇವೆ. ಬಹುತೇಕ ಎಲ್ಲ ನಾವು ಜಯಂತಿಗಳನ್ನ ಆಚರಣೆ ಮಾಡ್ತಿರ್ತೇವಲ್ಲ, ಇತ್ತಿತ್ತಲಾಗಂತೂ ವಾರದಲ್ಲಿ ಒಂದು ಎರಡು ಜಯಂತಿಗಳು ಇದ್ದೇ ಇರ್ತವೆ. ಆದ್ರೆ ಇದು ಒಂದು ವಿಶೇಷ ಮಟ್ಟದಲ್ಲಿ ಕೂಡ ಇಂಥ ಇದರ ಘಟಕಗಳು ಆರಂಭವಾಗಿ ನಮ್ಮ ಕನ್ನಡ ನಾಡು ನುಡಿಯ ಸೇವೆಯನ್ನ ಅಥವಾ
ಎಲ್ಲರದು ಒಂದೊಂದು ವಿಡಿಯೋ ಆಗ್ಬೇಕು. ಏನೇನ್ ಮಾತಾಡ, ಯಾರ್ಯಾರು ಏನೇನ್ ಮಾತಾಡ್ತಾರ ಅಷ್ಟ್ರದ್ದು ಒಂದೊಂದು ವಿಡಿಯೋ ಆಗ್ಲಿ.
ಆಗೈತಿ.
ಅದರ ಒಂದು ಏಳಿಗೆಯನ್ನ ಮಾಡಲಿಕ್ಕೆ ಅನೇಕ ಜನ ಸಾಹಿತಿಗಳು, ಅಭಿಮಾನಿಗಳು, ಕನ್ನಡಾಭಿಮಾನಿಗಳು ಸತತ ಒತ್ತಿದೆ. ಈ ಕನ್ನಡ ನಾಡು ಇಷ್ಟೆಲ್ಲ ಇವತ್ತೇ ಜಗತ್ತಿನಾದ್ಯಂತ ಹೆಸರನ್ನ ಮಾಡಿದೆ. ಆ ಭಾಷೆನೂ ಕೂಡ ಅಷ್ಟೇ ಅದ್ಭುತವಾಗಿದೆ, ಕನ್ನಡ ಭಾಷೆ ಅಂತಕ್ಕಂಥದ್ದು. ನೀವು ದಿನನಿತ್ಯ ಓದ್ತೀರಿ, ನೀವು ಇಂಗ್ಲಿಷನ್ನು ಓದ್ತೀರಿ, ಈಗ ಹಿಂದಿನೂ ಓದ್ತೀರಿ, ಕನ್ನಡನೂ ಓದ್ತೀರಿ. ಯಾವ ಭಾಷೆ ನಿಮಗೆ ಖುಷಿ ಕೊಡ್ತದೆ ಹೇಳ್ರಿ? ಹಾ, ಈಗ.
ಎಷ್ಟನೇ ಶತಮಾನದಲ್ಲಿ ಯಾರ ಆಸ್ಥಾನದ ಕವಿಯಾಗಿದ್ರು ಅವರು? ಅಮೋಘ ವರ್ಷ ನೃಪತುಂಗ ಯಾವ ಇತಿಹಾಸದ ರಾಜರುಗಳಲ್ಲಿ ಬರ್ತಾರ ಅವರು? ರಾಷ್ಟ್ರಕೂಟರಲ್ಲಿ.
ಕೊಂದನ ನಡುವಣ ನಾಡೇ ನಾಡೇ ಕನ್ನಡ ತಿರುಳ್.
ಇದ್ದೇನೆ. ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ ಮೃಗ ಪಶು ಶಕುನಿ ಗಣಗಳೊಳಗಣಿತ ನಿಜ ಜಾತಿ ಜನಿತ ಭಾಷೆಗಳೆಂದು ನೆಗಲ್ದಂತಿರೆ ನರರೊಳಮ ಪ್ರಗಲ್ಭ ವಚನ ಪ್ರವೃತ್ತಿ ನೆಗಲ್ಗುಂ ಸಹ.
ಸಹಜಂ ಪಾಪಮಿದು ಪುಣ್ಯಮಿದು ಹಿತರೂಪಮಿದ ಹಿತ ಪ್ರಕಾರಮಿದು ಸುಖಮಿದು ದುಃಖೋಪಾತಮಿದೆಂದರೆ ಪುಗು ಮಾ ಪರಮಕವಿ ಪ್ರಧಾನರ ಕಾವ್ಯಂಗಳ್. ಕುರುತಂತು ಪೆರರ ಬಗೆಯಂ ತೆರೆದಿರೆ ಪೆರರ್ಗರಿ ಫಲಾರ್ಪವಂ ಮಾತರಿವಂ ಕಿರಿದರೊಳೆ ಪಿರಿದರ್ತಮ ನೆರಪಲ್ ನೆರವಾತ ನಾತ ನಿಂದಂ ಜಾಣಂ ಮಾತರಿವರ್ ಕೆಲಬರ್ ಜಗತಿ ತಳಗತ.
ಆಡವರ್ಗಳ್ ಚದುರರ್ ವಿಧದಿಂ ಕುರಿತೋದದೆಯುಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳ್. ಧನ್ಯವಾದಗಳು.
ನಾಳದ ಕನ್ನಡದುಳ್ ಭಾವಿಸಿದ ಜನಪದಂ ವಸುಧ ವಲಯ ವಿಲೀನ ವಿಷದ ವಿಷಯ ವಿಶೇಷಂ ಅದರೊಳಗಂ ಕಿಸುವೊಳಲ ವಿದಿತ ಮಹಾ ಕೊಪಣ ನಗರದ ಮಲ್ಲಿಗೆರೆಯ ಸದಭಿಸುತ್ತ ಮಪ್ಪಂಕುಂದದ ನಡುವಣ ನಾಡೇ ನಾಡೇ ಕನ್ನಡದ ತಿರುಳ್.
ಅದರೊಳಗಂ ಕಿಸುವೊಳಲ ವಸುಧ ವಿದಿತ ಮಹಾ ಕೋಪಣ ನಗರದ ಮಲ್ಲಿಗೇರಿಯ ಸದಭಿಸುತ ಮಪ್ಪಂಕುಂದದ ನಡುವಣ ನಾಡೇ ನಾಡೇ ಕನ್ನಡದ ತಿರುಳ್. ಪದನರಿದು ನುಡಿಯಲು ನುಡಿದುದು ನರಿದಾರ ಎಲು ಮಾರ್ಪರ ನಾಡವರ್ಗಳ್ ಚದುರ ನಿಜದಿಂ ಕುರಿತೋದೆದೆಯುಂ ಕಾವ್ಯ ಪ್ರಯೋಗ ಪರಿಣತಮತಿಗಳ್.
ಗಣಗಳೊಳಗಣಿತ ನಿಜ ಜಾತಿ ಜನಿತ ಭಾಷೆಗಳೆಂದುಂ ನೆಗಳದಂತಿರೆ ನರರೊಳಮ ಪ್ರಗಲ್ಭ ವಚನ ಪ್ರವೃತ್ತಿ ನೆಗಳ್ಗುಂ ಸಹಜಂ. ಪಾಪಮಿದು ಪುಣ್ಯಮಿದು ಇತ ರೂಪಮಿದ ಇತ ಪ್ರಕಾರಮಿದು ಸುಖಮಿದು ದುಃಖೋಪಾತಮಿದೆಂದ.
ವಿದಿತ ಮಹಾ ಕೊಂಪಣ ನಗರದ ಮಲ್ಲಿಗೆರೆಯ ಸದಭಿಸುತ ಮಪ್ಪಂಕುಂದದ ನಡುವಣ ನಾಡೇ ನಾಡೇ ಕನ್ನಡದ ತಿರುಳ್.
ಎಷ್ಟು ಬೆರ್ತಿದಾರಲ್ಲ, ಹಂಗ್ ಬೆರೆತ್ರೆ ಮನೆ ಮನೆಗೆ ಹೋಗಿ ಪೇರೆಂಟ್ಸ್ ಅನ್ನ ಕನ್ವಿನ್ಸ್ ಮಾಡಿದ್ರೆ, ಮಕ್ಕಳನ್ನ ಕರ್ಕೊಂಡು ಬಂದ್ರೆ, ಮಕ್ಕಳ ಶಾಲೆಯ ಸಂಖ್ಯೆ ಜಾಸ್ತಿ ಆದ್ರೆ ಬಹುಶಃ ನಮ್ಮ ನಮಗೆ ಎಷ್ಟು ಪುಣ್ಯ ಮಾಡಿದ್ರು ನಾವು ಅಷ್ಟು ಪುಣ್ಯ ಮಾಡಿದಂಗ ಆಗುತ್ತೆ.
ಮಾತಾಡ್ತಿರಲ್ಲ, ಅದೇ ರೀತಿ ಬರಿಬೋದು. ನೀವು ಏನಾರ ಕೆಟ್ಟ ಪದ ಅಂದ್ರೆ ಅದನ್ನ ಬರಿಬೋದು, ಚಲೋ ಪದ ಅಂದ್ರೆ ಅದನ್ನ ಬರಿಬೋದು, ಹೊಗಳ ಬರೆದ ಅದ ಪದ ಬರಿಬೋದು. ನೀವು ಪ್ರಯತ್ನ ಮಾಡಿ ನೋಡ್ರಿ, ನೀವು ಏನ್ ಮಾತಾಡ್ತೀರಿ, ಹೆಂಗ್ ಮಾತಾಡ್ತೀರಿ ಅದನ್ನ ಬರಿಬೋದು. ಅಂತ ಸುಂದರ ಭಾಷೆಗೆ ನಾವ್ ಏನ್ ಮಾಡ್ಬೇಕು, ಗೌರವ ಕೊಡಬೇಕು. ಇದು ತಾಯಿ ಭಾಷೆ, ಮಾತೃಭಾಷೆ. ಈಗ ಒಂದು ಉದಾಹರಣೆ.
ಇನ್ನು ಮೂರನೇದಾಗಿ ನನ್ನ ಆತ್ಮೀಯ ಸ್ನೇಹಿತ ನಮ್ಮ ಹುಬ್ಳಿ ಘಟಕದ ಗೌರವ ಕಾರ್ಯದರ್ಶಿ ಇದ್ದಾರೆ, ಮತ್ತೆ ಶಿಷ್ಯ ಇಂದ್ರಯವರಿದ್ದಾರೆ, ಅನಂತರ ನಮ್ಮ ಆತ್ಮೀಯ ಇರ್ಷಾದ್ ಅವರಿದ್ದಾರೆ. ಈ ತರದ ಎಲ್ಲ ಆತ್ಮೀಯ ಬಳಗ ನಮ್ಮೊಟ್ಟಿಗೆ ಇರುವಾಗ ಕರೂರು ಶಾಲೆಯ ಎಲ್ಲರೂ ಸಹಿತ ಮನ್ಪಸನ್ ಸರ್ ಆದಿಯಾಗಿ, ನಮ್ಮ ಮಡಿವಾಳ್ ಸರ್ ಆದಿಯಾಗಿ ಎಲ್ಲರೂ ಒಂದು ಸಹಕಾರ ಕೊಟ್ಟಕ್ಕೆ ಈ ಕಾರ್ಯಕ್ರಮ ಇಷ್ಟೊಂದು ಅರ್ಥಪೂರ್ಣವಾಗಿ ಆಗಿದೆ. ಬಹಳ ಮುಖ್ಯವಾಗಿ ಒಂದು ಮಾತೇನೆಂದ್ರೆ, ಬಹುತೇಕ ಕಾರ್ಯಕ್ರಮಗಳು ಭಾಷಣ ಕೇಂದ್ರಿತ ಇರ್ತದೆ. ಇವತ್ತು ಬಹಳ ಪರಮದ್ಭುತವಾಗಿ ನಮ್ಮ ಉಪನ್ಯಾಸ ಕಾರ್ಯಕ್ರಮಕ್ಕೆ ಬಂದು ಶ್ರೇಷ್ಠ ಉಪನ್ಯಾಸ ಕೊಟ್ಟಿರ್ತಕ್ಕಂಥ ಡಾಕ್ಟರ್ ಹೊನ್ನಪ್ಪ ಹೊನ್ನಪ್ಪ ಸರ್ ಅವರನ್ನ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೇನೆ. ಹಾಗೇನೆ ಕವಿರಾಜ ಮಾರ್ಗಕಾರನ ಏಳು ಪದ್ಯಗಳನ್ನ ನಾವು ಪ್ರಾತಿನಿಧಿಕವಾಗಿ ಕೊಟ್ಟಿದ್ವಿ. ಎಷ್ಟು ಚೆನ್ನಾಗಿ ನೀವೆಲ್ಲ ಮಕ್ಕಳು ಕಂಠಪಾಠ ಮಾಡಿ ಪ್ರೆಸೆಂಟ್ ಮಾಡಿರಿ ಅಂದ್ರೆ ನನಗೆ ತುಂಬ ಹೃದಯದಿಂದ ಹೇಳ್ತಾ ಇದ್ದೀನಿ, ಈ ಇವತ್ತಿನ ಕಾರ್ಯಕ್ರಮವನ್ನ ಕರೂರು ಶಾಲೆಯ ವಿದ್ಯಾರ್ಥಿಗಳು ಸಾರ್ಥಕಗೊಳಿಸಿದ್ದೀರಿ ಸಾರ್ಥಕಗೊಳಿಸಿದ್ದೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಈ ಒಂದು ಸಾರ್ಥಕತೆಗೆ ಕಾರಣೀಭೂತರಾಗಿರ್ತಕ್ಕಂಥ ಕರೂರಿನ ಯಾವ ಶಾಲೆ ಮುಖ್ಯೋಪಾಧ್ಯಾಯರು ಮತ್ತು ಸಿಬ್ಬಂದಿ ವರ್ಗ, ಎಸ್ ಡಿ ಎಂ ಸಿ ಸದಸ್ಯರು ಮತ್ತು ಎಲ್ಲ ಸರ್ವ ಸದಸ್ಯರನ್ನ, ಹಾಗೆ ಎಲ್ಲ ಮುದ್ದು ವಿದ್ಯಾರ್ಥಿಗಳನ್ನ ಈ ಸಂದರ್ಭದಲ್ಲಿ ತುಂಬು ಹೃದಯದಿಂದ ಅಭಿನಂದಿಸಿ ಹೋಬಳಿ ಘಟಕದ ಪರವಾಗಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ನಮಸ್ಕಾರವನ್ನ ಸಲ್ಲಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಈಗ ನೇರವಾಗಿ ನಾನು ಬಹುಮಾನ ವಿತರಣೆ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.